ನಮಸ್ಕಾರ ವೀಕ್ಷಕರೇ, ಪ್ರಜಾ ಫಾಸ್ಟ್ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ರಾಧಿಕಾ. ಗ್ಯಾರಂಟಿಗಳ ಪ್ರಗತಿ ಪರಿಶೀಲನೆ ಸಭೆ, ಹಗರಿಬೊಮ್ಮನಹಳ್ಳಿ. ಇಂದು ಹಗರಿಬೊಮ್ಮನಹಳ್ಳಿ ತಾಲೂಕು ಪಂಚಾಯಿತಿಯ ಮಹಾತ್ಮ ಗಾಂಧಿ ಸಭಾಂಗಣದಲ್ಲಿ ರಾಜ್ಯ ಸರ್ಕಾರದ ಜನಪ್ರಿಯ ಯೋಜನೆಗಳಾದ ಪಂಚ ಗ್ಯಾರಂಟಿಗಳ ಪ್ರಗತಿ ಪರಿಶೀಲನಾ ಸಭೆಯನ್ನು ಮಾನ್ಯ ಶ್ರೀ ಗುರುಬಸವರಾಜ್ ಸೊನ್ನದ್ ಅವರ ಅಧ್ಯಕ್ಷತೆಯಲ್ಲಿ ನಡೆಸಲಾಯಿತು. ಸಭೆಗೆ ಐದು ಇಲಾಖೆಯ ತಾಲೂಕು ಮಟ್ಟದ ಅಧಿಕಾರಿಗಳು ಭಾಗವಹಿಸಿ ಮೇ ತಿಂಗಳ ವರದಿಯನ್ನು ಅಂಕಿ ಅಂಶಗಳ ಸಮೇತ ಮಾಹಿತಿ ನೀಡಿದರು. ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ಹಗರಿಬೊಮ್ಮನಹಳ್ಳಿ ಘಟಕ ವ್ಯವಸ್ಥಾಪಕರಾದ ನೀಲಪ್ಪರವರು ಮಾತನಾಡಿ, ಸಾರ್ವಜನಿಕರಿಗೆ ಮತ್ತು ಬಹುಮುಖ್ಯವಾಗಿ ಶಾಲಾ ವಿದ್ಯಾರ್ಥಿಗಳಿಗೆ ತೊಂದರೆಯಾಗದಂತೆ ಈಗಿರುವ ಸಿಬ್ಬಂದಿ ಮತ್ತು ಬಸ್ಗಳಿಂದ ಹೆಚ್ಚು ಟ್ರಿಪ್ಗಳನ್ನು ಮಾಡುತ್ತಿದ್ದೇವೆ. ನಮಗೆ ಇನ್ನೂ ಸ್ವಲ್ಪ ಬಸ್ಗಳು ಮತ್ತು ಸಿಬ್ಬಂದಿಗಳು ಅವಶ್ಯವಿದ್ದು ಒದಗಿಸಿಕೊಡಲು ಮನವಿ ಮಾಡಿದರು. ನಂತರ ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆಯ ಅಧಿಕಾರಿಗಳಾದ ಶ್ರೀ ಬೋರೇಗೌಡ ಅವರು ಮಾತನಾಡಿ, ಗೃಹಲಕ್ಷ್ಮಿ ಯೋಜನೆ ಅಡಿ ಕೆಲವೊಂದು ತಾಂತ್ರಿಕ ಸಮಸ್ಯೆ ಇದ್ದ ಫಲಾನುಭವಿಗಳನ್ನು ಸಂಪರ್ಕ ಮಾಡಿ ಅವುಗಳನ್ನು ಸರಿಪಡಿಸಿ ಫಲಾನುಭವಿಗಳಿಗೆ ತಲುಪಿಸಲು ಪ್ರಾಮಾಣಿಕ ಪ್ರಯತ್ನ ಮಾಡುತ್ತಿದ್ದೇವೆ ಮತ್ತು ಉಳಿದಂತೆ ಎರಡು ತಿಂಗಳ ಗೃಹಲಕ್ಷ್ಮಿ ಹಣ ಪ್ರೊಸೆಸ್ ಹಂತದಲ್ಲಿದ್ದು ಮೇ ತಿಂಗಳವರೆಗೆ ಹಂತ ಹಂತವಾಗಿ ಜಮೆಯಾಗಿದೆ ಎಂದು ತಿಳಿಸಿದರು. ನಂತರ ಯುವ ನಿಧಿ ಅಧಿಕಾರಿ ವೆಂಕಟೇಶ್ ಮಾತನಾಡಿ, ತಾಲೂಕಿನಲ್ಲಿ ಹನ್ನೊಂದು ನೂರ ಆರು ಫಲಾನುಭವಿಗಳು ಇದ್ದು ಕಳೆದ ತಿಂಗಳವರೆಗೆ ಯುವ ನಿಧಿ ಹಣ ಸಂದಾಯವಾಗಿದೆ ಎಂದು ಅಂಕಿ ಅಂಶ ಸಮೇತ ಮಾಹಿತಿ ನೀಡಿದರು. ಗೃಹ ಜ್ಯೋತಿ ಯೋಜನೆಗೆ ಸಂಬಂಧಿಸಿದಂತೆ ಕೆಇಬಿ ಅಧಿಕಾರಿ ಇಶಾಕ್ ಮಾಹಿತಿ ನೀಡಿದರು. ಮಳೆಗಾಲದಲ್ಲಿ ಸಾರ್ವಜನಿಕರಿಗೆ ತೊಂದರೆಯಾಗದಂತೆ ಜಂಗಲ್ ಕಟಿಂಗ್ ಮಾಡಿ ಲೈನ್ ಮತ್ತು ಕಂಬಗಳ ಸುರಕ್ಷತೆ ಕಾಪಾಡಿ ಸರಿಯಾಗಿ ವಿದ್ಯುತ್ ನೀಡುವಂತೆ ಗೌರಜ್ಜನವರ ಗಿರೀಶ್ ಸೂಚಿಸಿದರು. ನಂತರ ಆಹಾರ ಇಲಾಖೆಗೆ ಸಂಬಂಧಿಸಿದಂತೆ ಮಾಹಿತಿಯನ್ನು ಸಭೆಯಲ್ಲಿ ಪ್ರಸ್ತಾಪಿಸುತ್ತಿದ್ದಂತೆ ಜಿಲ್ಲಾ ಗ್ಯಾರಂಟಿ ಪ್ರಾಧಿಕಾರದ ಸದಸ್ಯ ಪರಶುರಾಮ್ ಮಾತನಾಡಿ, ಕೆಲವು ಕಡೆ ರೇಷನ್ ವಿತರಣೆ ಕೇಂದ್ರಗಳಲ್ಲಿ ಸೂಚನಾ ಫಲಕ ಇಲ್ಲದಿರುವುದು ಮತ್ತು ಯಾವ್ಯಾವ ಕಾರ್ಡ್ಗಳಿಗೆ ಎಷ್ಟು ಪ್ರಮಾಣದ ರೇಷನ್ ವಿತರಣೆ ಮಾಡುವುದು ಸೇರಿದಂತೆ ನಾಮಫಲಕ ಹಾಕುವಂತೆ ಮತ್ತು ಕೆಲವು ಕಡೆ ಎರಡು ಮೂರು ದಿನಗಳು ಮಾತ್ರ ವಿತರಣೆ ಮಾಡುತ್ತಿದ್ದು ತಿಂಗಳ ಪೂರ್ತಿ ವಿತರಿಸಲು ಇಲಾಖೆಯ ನಿಯಮಗಳಂತೆ ರೇಷನ್ ವಿತರಿಸಲು ಮಾಲೀಕರಿಗೆ ಆದೇಶಿಸುವಂತೆ ಫುಡ್ ಇನ್ಸ್ಪೆಕ್ಟರ್ ವೀರೇಶ್ ಅವರಿಗೆ ಸೂಚಿಸಿದರು.
ನಂತರ ಮಾತನಾಡಿದ ತಾಲೂಕು ಗ್ಯಾರಂಟಿ ಸಮಿತಿಯ ಅಧ್ಯಕ್ಷ ಗುರುಬಸವರಾಜ್ ಸೊನ್ನದ್ ಅವರು, ಹಗರಿಬೊಮ್ಮನಹಳ್ಳಿ ತಾಲೂಕಿನಲ್ಲಿ ಗ್ಯಾರಂಟಿ ಯೋಜನೆಗಳಿಗೆ ಸಂಬಂಧಿಸಿದಂತೆ ಉತ್ತಮ ಪ್ರಗತಿ ಕಂಡುಬಂದಿದ್ದು, ನಿರಂತರ ಶ್ರಮವಹಿಸಿ ಯಾರೂ ಕೂಡ ಯೋಜನೆಯಿಂದ ಹೊರಗುಳಿಯದಂತೆ ಕಾರ್ಯನಿರ್ವಹಿಸಿ ಎಂದು ಅಧಿಕಾರಿಗಳಿಗೆ ತಾಕೀತು ಮಾಡಿದರು. ತಾಲೂಕು ಗ್ಯಾರಂಟಿ ಸಮಿತಿಯ ಸದಸ್ಯ ಕಾರ್ಯದರ್ಶಿಗಳಾದ ತಾಲೂಕು ಕಾರ್ಯನಿರ್ವಾಹಕ ಅಧಿಕಾರಿಗಳು ಡಾಕ್ಟರ್ ಜಿ ಪರಮೇಶ್ವರಪ್ಪ ಅವರು ಅಧಿಕಾರಿಗಳಿಗೆ ಕೆಲವು ಸಲಹೆ ಸೂಚನೆ ನೀಡಿದರು. ಸಭೆಯಲ್ಲಿ ಜಿಲ್ಲಾ ಉಪಾಧ್ಯಕ್ಷರಾದ ಶ್ರೀ ಜಂದಿ ಸಾಹೇಬ್, ತಾಲೂಕು ಸದಸ್ಯರಾದ ರಾಘು ಉಲವತ್ತಿ ಮೇಟಿ, ಮಂಜುನಾಥ್ ಸರ್ದಾರ್, ರಾಮಣ್ಣ, ವೆಂಕಟೇಶ್ ನಾಯಕ್, ಪ್ರಕಾಶ್ ಕಾರ್ತಿಕ್, ದೊಡ್ಡ ಬಸಪ್ಪ, ಸಂತೋಷ್ ಬಲ್ಲಾ, ಹುಣಸಿ ಹನುಮಂತ, ಮಹಿಳಾ ಸದಸ್ಯರಾದ ನಾಗಮ್ಮ, ಸದಾ ಸುಧಾ ಹಾಗೂ ತಾಲೂಕು ಯೋಜನಾಧಿಕಾರಿಗಳಾದ ಶ್ರೀ ನಾಗರಾಜ್ ನಾಯ್ಕ್, ತಾಲೂಕು ಪಂಚಾಯಿತಿ ಸಿಬ್ಬಂದಿ ಲಕ್ಷ್ಮಿ ಇನ್ನಿತರರು ಹಾಜರಿದ್ದರು. ವರದಿಗಾರರು ಏಳು ಕೋಟಿ ದೂಪದಹಳ್ಳಿ. ಇದೇ ತರ ಸುದ್ದಿಗಾಗಿ ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಧನ್ಯವಾದಗಳನ್ನ ಸಲ್ಲಿಸ್ತಾ, ಈ ಯೋಜನೆಗಳು ಏನಿದೆ, ಯೋಜನೆಗಳು ಇನ್ನು ಯಶಸ್ವಿಯಾಗಿ ಜಾರಿಯಾಗಲಿ, ನಮ್ಮ ನಿಮ್ಮ ಸಹಕಾರದೊಂದಿಗೆ ಅದು ಯಶಸ್ವಿಯಾಗಿ ಫಲಾನುಭವಿಗಳಿಗೆ ಮುಟ್ಲಿ ಅಂತ ಹೇಳಿ ಈ ಒಂದು
ಲಾಸ್ಟ್ ಟೈಮ್ ನಾವು ಸೋಲಾರ್.